ಸೃಜन्तु स्निग्धानि जिह्वेव समेन्द्रे निच देवीं मातरं श्रियं वासय मे कुले।
ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮ್ಲಿ, ನಿಮ್ಮೆಲ್ಲರಿಗೂ ಪಂಚಮಿ ಹಬ್ಬ ಶುಭಾಶಯಗಳು. ಎಲ್ಲರೂ ಬಹಳ ಚಲೋ ಪಂಚಮಿ ಹಬ್ಬ ಆಚರಿಸಿರಿ ಅಂತ ಅಂದ್ಕೊಂಡೇನಿ. ನಾವು ಕೂಡ ಭಾಳ ಚಲೋ ಆಚರಿಸಿದ್ವಿ. ಉತ್ತರಾದಿ ಮಠದಾಗ ಕುಂಕುಮಾರ್ಚನೆ ಎಲ್ಲ ಇತ್ತು, ಅಲ್ಲಿ ಹೋಗಿದ್ವಿ ಸಂಜೆ ಮುಂದೆ ಶುಕ್ರವಾರ. ಮನೆಯೊಳಗೂ ಗೌರಿ ಕೂತಾಳ, ನಾಗಪ್ಪನ ಪೂಜೆ ಆಗ್ಯದ ಪಂಚಮಿ ಅಂಥೇಳಿ, ನಾಗರ ಪಂಚಮಿ ಅಂತ. ಈಗ ನೋಡ್ರಿ, ನಾಗಪ್ಪಗಂತ ಹೇಳಿ ನಾವು ಹುಣ್ಚಿಕಾಯಿ ಏರ್ಸಿರ್ತೀವಿ, ನಾಗರಕಾಯಿ ಅಂತಲೂ ಕರೀತಾರೆ ಅದಕ್ಕೆ. ಅದು ಉಳಿದ್ಬಿಟ್ಟಿರ್ತದೆ. ಈಗ ಅದರದ್ದು ನಾನು ಚಟ್ನಿ ಮಾಡೋದು ಮತ್ತು ಇನ್ನೊಂದು ಐಟಮ್ ಮಾಡ್ತೇನೆ, ಅದು ಏನಂತ ಹೇಳಿ ತೋರಿಸ್ತೇನೆ ಬರ್ರಿ. ವೀಡಿಯೋ ಕೊನೆ ತನಕ ನೋಡಿರಿ, ನಿಮಗೆ ಗೊತ್ತಾಗ್ತದೆ. ಸೊ ಪ್ಲೀಸ್ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಒಳಗೆ ಬರೀರಿ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ. ಈಗ ನೋಡಿರಿ, ಈ ನಾಗರಕಾಯಿ ನೋಡಿದ ಕೂಡಲೇ ಬಾಯಿ ಒಳಗೆ ನೀರು ಬರ್ತದೆ, ಸ್ವಲ್ಪ ಉಪ್ಪು ಹಚ್ಕೊಂಡು ತಿನ್ಬೇಕು ಅನ್ನಿಸ್ತದೆ, ಅಷ್ಟು ಸೂಪರಾಗಿ ಟೇಸ್ಟಿಯಾಗಿ ಇರ್ತದೆ ಇದು. ಇದನ್ನೇನು ಮಾಡಿದ್ದೆ, ಒಂದು 10 ನಿಮಿಷ ನೆನೆ ಇಟ್ಟಿದ್ದೆ. ಮುಂದೆ ಅದನ್ನು ಸ್ವಚ್ಛ ತೊಳೆದು ಈ ರೀತಿ ಒರೆಸ್ಕೊಂಬಿಡೋಣಂತ ಪಂಜಾದಾಗ, ಅಥವಾ ಒಂದು ಕಾಟನ್ ಬಟ್ಟೆ ಇತ್ತಂದ್ರೆ ಅದರೊಳಗೆ ಚೆಂದಾಗಿ ಒರೆಸಿ ಇಟ್ಕೊಂಬಿಡೋಣಂತ. ಎಳೇದಿರ್ತದೆ ಅದು, ನಾಗರಕಾಯಿ ಅಂತ ಕರಿತೀವಿ ನಾವು, ಇಲ್ಲಾಂದ್ರೆ ಹುಣ್ಚಿಕಾಯಿ ಅಂತಲೂ ಕರಿಬೋದು. ಹಸಿಯಾಗಿ ಹಸಿರು ಹಸಿರಾಗಿ ಭಾಳ ಚಲೋ ಇರ್ತದೆ ಇದು, ಟೇಸ್ಟಿಯಾಗೂ ಇರ್ತದೆ. ಈಗ ಇದನ್ನೇನು ಮಾಡೋಣಂತ, ಕುಟ್ಕೊಳ್ಳೋಣಂತ. ಅಂದ್ರೆ ಏನು ಗೊತ್ತಾ, ಇದು ನುಚ್ಚು ಥರ ಅಬಡ ಜಬಡ ಅಂತಾರಲ್ಲ, ಆ ಟೈಪ್ ಕುಟ್ಬೇಕು ಇದನ್ನು. ಫುಲ್ಲು ನೈಸ್ ಈಗಲೇ ಮಾಡೋದು ಬೇಡ. ನಾನು ಇದನ್ನು 2 recipe ಒಳಗೆ ಯೂಸ್ ಮಾಡ್ಲಿಕತ್ತೀನಿ, ಅದಕ್ಕೆ ಈ ರೀತಿ ನಾನು ಇದನ್ನು ಕುಟ್ಲಿಕತ್ತೀನಿ. ಈಗ ಇದನ್ನು ತೋರಿಸೋ ಮುಂದೆ ಬಾಯಿ ಒಳಗೆ ನೀರು ಬರ್ತದೆ, ಅಷ್ಟು ಹುಳಿ ಹುಳಿ ಚೆನ್ನಾಗಿರ್ತದೆ ಇದು ಭಾರಿ. ಇದು ತೊಗೊಂಡು ಬಂದಿರ್ತದಲ್ಲ ಪೂಜೆ ಮಾಡ್ಲಿಕ್ಕಂತ, ಆ ಟೈಮ್ನಾಗ ಇದನ್ನು ನಾವು ಚಟ್ನಿ ಮಾಡ್ತೀವಿ. ಆಮೇಲೆ ಇನ್ನೊಂದು recipe ತೋರಿಸ್ತೀನಲ್ಲ, ಅದನ್ನು ಮಾಡ್ತೀವಿ. ಹಾಗಾಗಿ ಏನಾಗ್ತದಂದ್ರೆ ಈ ಟೈಮ್ನಾಗ ಇದು ಭಾಳ ರುಚಿ ಆಗ್ತದೆ, ತಿನ್ಬೇಕು ಅನ್ನಿಸ್ತದೆ. ಅದಕ್ಕೆ ನೋಡಿರಿ, ಈಗ ಅದನ್ನು ಸ್ವಚ್ಛ ತೊಳೆದು ಒರೆಸಿ ಈ ರೀತಿ ಕುಟ್ಟಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೇನೆ ಅದನ್ನು. ನೀವು ಬೇಕಾದರೆ ಮಿಕ್ಸಿಗೆ ಹಾಕೋಬೋದು, ಆದ್ರೆ ಏನಾಗ್ತದೆ, ನೆಕ್ಸ್ಟ್ recipe ಏನು ಮಾಡ್ತೀನಲ್ಲ ಅದಕ್ಕೆ ಮಿಕ್ಸಿಗೆ ಹಾಕಿದ್ದು ಅಷ್ಟು ಟೇಸ್ಟಿ ಅನ್ಸಂಗಿಲ್ಲ. ಸೊ ಈಗ ಫಸ್ಟ್ ಏನು ಮಾಡೋಣ ಅಂತ, ಚಟ್ನಿ ಮಾಡೋಣ ಅಂತ. ಈಗ ನೋಡಿರಿ, ನಾನು ಎಲ್ಲನೂ ಕುಟ್ಟಿಟ್ಕೊಂಡೇನಿ. ಒಂದು ಮುಷ್ಟಿ ಮೇಲೆ ಇತ್ತದು ನಾಗರಕಾಯಿ ಅಥವಾ ಹುಣ್ಚಿಕಾಯಿ. ಈಗ ಒಂದು ಅರ್ಧ ತೊಗೋತೇನೆ ಇದನ್ನು. ಆಮೇಲೆ ಇದೇನು ಅದಲ್ಲ ಚಟ್ನಿ, ಇದು ಒಂದು ವಾರ ಅಷ್ಟೇ ಉಳಿತದೆ, ಹೆಚ್ಚಿಗೆ ಉಳಿಯಂಗಿಲ್ಲ. ನಿಮಗೆ 15-20 ದಿವಸ ಉಳಿಬೇಕು, ಒಂದು ತಿಂಗಳ ತನಕ ಉಳಿಬೇಕಂದ್ರೆ ತೊಕ್ಕಗತೆ ಮಾಡಿ ನೀವು ಇಟ್ಕೋಬೋದು. ಈಗ ನೋಡಿರಿ, ನಾನು ಚಟ್ನಿ ಮಾಡಲಿಕ್ಕೆ ಒಂದು 5ರಿಂದ 6 ಹಸಿಮೆಣ್ಸಿಕಾಯಿ ತೊಗೊಂಡೇನಿ. ಅದನ್ನು ಒಂದರಲ್ಲಿ 3ರಿಂದ 4 ಭಾಗ ಮಾಡಿ ಈ ಜಾರ್ ಒಳಗೆ ಹಾಕೊಳಿಕತ್ತೀನಿ.
ಈ ಚಟ್ನಿ ಭಕ್ರಿಗೆ, ಚಪಾತಿಗೆ, ಅನ್ನಕ್ಕೆ ಬಿಸಿ ಬಿಸಿ ಅನ್ನ ಇರ್ತದಲ್ಲ, ತುಪ್ಪ ಅನ್ನ ಮೆಂತೆ ಹಿಟ್ಟು ಹಾಕಿ ಕಲ್ಸ್ಕೊಂಡು ತಿನ್ನೋ ಮುಂದೆ ಈ ಚಟ್ನಿ ಹಚ್ಕೊಂಡು ತಿಂದ್ರೆ ಸೂಪರಾದ ಟೇಸ್ಟಿಯಾಗಿರ್ತದೆ. ಈಗ ಹಸಿಮೆಣ್ಸಿನ್ಕಾಯಿ ಹೆಚ್ಚ ಅಂದ್ರೆ ಒಂದಿಷ್ಟು ಒಂದ್ರಾಗ ನಾಲ್ಕು ಮಾಡಿ ಹಾಕ್ಕೊಂಡೆ ಮುರಿದು. ಈಗ ಅದಕ್ಕೆ ಹಿಂಗೆ ಹಾಕೀನಿ ಒಂದು ಅರ್ಧ ಚಮಚದಷ್ಟು, ಒಂದು ಚಮಚದಷ್ಟು ಜೀರಿಗೆ ಹಾಕೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ. ನಾನು ಯಾವಾಗಲೂ ಕೆಂಪುಪ್ಪೇ ಹಾಕೋದು, ಹರಳುಪ್ಪು. ಮಿಕ್ಸಿಗೆ ಹಾಕೊಂಬಂದು ಈಗ ನೋಡಿರಿ ಅರ್ಧ ಮುಕ್ಕಾಲಷ್ಟು ನೈಸ್ ಆಗ್ಯದ. ಈಗ ಇದನ್ನು ಒಂದ್ಸಲ ಚೆನ್ನಾಗಿ ಕೈ ಆಡಿಸ್ಕೊಂಬಿಡೋಣಂತ. ಇದಕ್ಕೆ ಹಸಿ ಕೊಬ್ಬರಿ ಹಾಕೋಣ. ನೀವು ಹಸಿ ಕೊಬ್ಬರಿ ಎಷ್ಟು ಹಾಕೋತೀರೋ ಅಷ್ಟು ಚೆನ್ನಾಗಿರ್ತದೆ. ಹೆರಿದು ರೆಡಿ ಮಾಡಿ ಇಟ್ಕೊಂಡಿದ್ದೆ ಹಸಿ ಕೊಬ್ಬರಿನ. ಈಗ ಶ್ರಾವಣ ಮಾಸ ಬಂತಂದ್ರೆ ಮೇಲೆ ಮೇಲೆ ಕೊಬ್ಬರಿ ಕೂಡ ಹೆರಿದು ಮಾಡಿ ಇಟ್ಕೊಂಡ್ಬಿಟ್ಟಿದ್ರೆ, ತುರಿದು ಮಾಡಿ ರೆಡಿ ಇಟ್ಕೊಂಡ್ರೆ ಉಪಯೋಗಿಸ್ಕೊಳ್ಳಿಕ್ಕೆ ಸುಲಭ ಆಗ್ತದೆ. ಈಗ ನೋಡಿರಿ ಸೂಪರಾಗಿರುವಂಥ ಚಟ್ನಿ ರೆಡಿ ಆಯಿತು. ನೀವು ಪೂರಿ ಮಾಡ್ತೀರಲ್ಲ, ಅವಾಗೂ ಕೂಡ ಇದನ್ನು ಹಚ್ಕೊಂಡು ತಿನ್ನಿರಿ, ಭಾರಿ ಮಸ್ತ್ ಇರ್ತದೆ. ಬಿಸಿ ಬಿಸಿ ಭಕ್ರಿ ಇರ್ತದಲ್ಲ, ಅವಾಗ ಕೂಡ ನೀವು ಇದನ್ನು ಹಚ್ಕೊಂಡು ತಿನ್ಬೋದು. ಈಗ ಇದನ್ನು ಒಂದು ಬೌಲಿಗೆ ತಕ್ಕೊಳಿಕತ್ತೇನಂತ, ಅಂದರೆ ಒಂದು ಡಬ್ಬಿ ಅದ ಇದು, ಅದಕ್ಕೆ ತೆಗೆದಿಟ್ಕೊಂಡ್ಬಿಡೋಣಂತ. ಉಳ್ದಿದ್ದು ಏನದಲ್ಲ ಅದನ್ನು ನೆಕ್ಸ್ಟ್ ರೆಸಿಪಿಗೆ ಏನು ಮಾಡ್ತೀನಿ ಅಂಥೇಳಿ ತೋರಿಸ್ತೇನೆ ನೋಡಿರಿ. ಈಗ ಫಸ್ಟ್ ಒಂದು ಪಾತ್ರೆ ಕಾಯ್ಲಿಕ್ಕಿಟ್ಟು ಅದರ ಒಳಗೆ 1ರಿಂದ 2 ಚಮಚದಷ್ಟು ಕೊಬ್ಬರಿ ಎಣ್ಣೆ ಹಾಕ್ಲಿತ್ತೀನಿ. ಸೂಪರಾಗಿ ಗೊಜ್ಜು ಮಾಡೋಣಂತೀಗ. ಇನ್ನೊಂದು ರೆಸಿಪಿ ಏನಂತಂದಲ್ಲ, ಗೊಜ್ಜು ಮಾಡೋಣ. ಈಗ ನೋಡಿರಿ, ಅದಕ್ಕಾದ ಮೇಲೆ ಒಂದು ಅರ್ಧ ಚಮಚದಷ್ಟು ಸಾಸಿವೆ ಹಾಕಿದೆ, ಸ್ವಲ್ಪ ಹಿಂಗೆ ಹಾಕಿದೆ, ಒಂಚೂರು ಜೀರಿಗೆ ಹಾಕೀನಿ. ಈಗ ಆ ಒಗ್ಗರಣೆ ಏನು ಮಾಡ್ಕೊಂಡಿದ್ನಲ್ಲ ಅದನ್ನು ಈ ಚಟ್ನಿಗೆ ಒಂದು ಸ್ವಲ್ಪ ಹಾಕ್ಕೊಂಡ್ಬಿಡ್ತೀನಿ. ನೀವು ಚಟ್ನಿ ರುಬ್ಬಿದ ಮೇಲೆ ಮೇಲೆ ಈ ರೀತಿ ಒಗ್ಗರಣೆ ಹಾಕಿದ್ರೆ ಟೇಸ್ಟಿಯಾಗಿರ್ತದೆ ಇದು. ಆಮೇಲೆ ಈ ಚಟ್ನಿ ಒಂದು ವಾರ ಉಳಿಬೋದು, ಭಾಳ ಆದ್ರೆ ಅದಕ್ಕಿಂತ ಹೆಚ್ಚಿಗೆ ಉಳಿಯಂಗಿಲ್ಲ. ಅದು ಫ್ರಿಜ್ನಲ್ಲಿ ಇಟ್ಟರೆ, ಹೊರಗಿಟ್ರಂತೂ 1ರಿಂದ 2 ದಿವಸದಲ್ಲಿ ಮುಗಿಸ್ಬೇಕು, ಯಾಕಂದ್ರೆ ಹಸಿ ಕೊಬ್ಬರಿ ಹಾಕಿರ್ತೀವಿ. ಈಗ ನೋಡಿರಿ, ಆ ಒಗ್ಗರಣೆ ಏನಿತ್ತಲ್ಲ ಅದ್ರೊಳಗೆ ಇದೇನು ನುಚ್ಚು ನಂಗೆ ಅಥವಾ ಬಡ ಜಬಡ ಅಂತ ಕರಿತೀವಿ ನಾವು ಇದಕ್ಕೆ, ಆ ಟೈಪ್ ಕುಟ್ಟಿಟ್ಕೊಂಡಿದ್ದ ಹುಣಸೆಕಾಯಿ ಹಾಕೀನಿ. ಅದನ್ನು ಒಂದು 2 ನಿಮಿಷ ತಾಳಿಸ್ಬೇಕು. ಆಮೇಲೆ ಅದರೊಳಗೆ ಹಸಿ ಕೊಬ್ಬರಿ ಹಾಕಿ ಅದನ್ನು ಕೂಡ ಈ ರೀತಿ ತಾಳಿಸ್ಕೊಳ್ಕತ್ತೀನಿ. ಒಗ್ಗರಣೆ ಒಳಗೆ ತಾಳಿಸಿದ್ರೆ ಏನಾಗ್ತದೆ, ಟೇಸ್ಟಿಯಾಗಿ ಬರ್ತದೆ. ಯಾವುದಾದ್ರೂ ನೀವು ಪಲ್ಯ ಮಾಡಿರಿ, ಚಟ್ನಿ ಮಾಡಿರಿ, ಗೊಜ್ಜು ಮಾಡಿರಿ, ಏನೇ ಮಾಡಿರಿ, ಒಗ್ಗರಣೆ ಒಳಗೆ ಒಂದು ಸ್ವಲ್ಪ ತಾಳ್ಬೇಕು ಆ ಪದಾರ್ಥಗಳೆಲ್ಲ. ಈಗ ನೋಡಿರಿ, 1-2 ನಿಮಿಷ ಆದಮೇಲೆ ಅದಕ್ಕೆ ನೀರು ಹಾಕಿದೆ. ಕನ್ಸಿಸ್ಟೆನ್ಸಿ ಹೆಂಗಂದ್ರೆ ನಾವು ನೋಡ್ಕೊಂಡು ಮಾಡ್ಕೊಳಿಕ್ಕೆ ಬರ್ತದೆ. ಈಗ ನಿಮ್ಮ ಹತ್ರ ಗಟ್ಟಿ, ಭಾಳ ಗಟ್ಟಿ ಆಗಬಾರ್ದು ಗೊಜ್ಜು ಅಂತಂದಮೇಲೆ ಸೆಮಿ ಲಿಕ್ವಿಡ್ ಇರ್ತದೆ ಅದು, ಅದಕ್ಕೆ ನೋಡಿಕೊಂಡು ಹಾಕಬೇಕಾಗ್ತದೆ. ನಿಮ್ಗೆ ಎಷ್ಟು ಪ್ರಮಾಣ ಬೇಕು ನೋಡಿಕೊಂಡು ನೀರು ಹಾಕಿರಿ. ಅದಾದಮೇಲೆ ಇದಕ್ಕೂ ಕೂಡ ಕೆಂಪು ಉಪ್ಪು ಹಾಕ್ತಾಯಿದ್ದೀನಿ, ಹರಳುಪ್ಪು. ಆಮೇಲೆ ಕರಿಬೇವು ಪುಡಿ ಇತ್ತು ನನ್ನ ಹತ್ರ, ಕರಿಬೇವು ಇರಲಿಲ್ಲ, ಆದರೆ ಅದ್ರದ್ದು ಪೌಡ್ರ್ ಮಾಡಿ ಇಟ್ಕೊಂಡಿದ್ನಲ್ಲ ಅದಿತ್ತು, ಅದನ್ನೊಂದು ಚಮಚ ಹಾಕಿದ್ದೀನಿ. ಖಾರ ಪುಡಿ ಒಂದು 2 ಚಮಚ ಹಾಕಿದ್ದೀನಿ.
ಈಗಿದು ಮಸಾಲೆ ಪುಡಿ ಹಾಕ್ಲಿಕತ್ತೀನಿ. ನಾನು ಹುಳಿ ಮಾಡೋದು, ಸಾಂಬಾರು ಮಾಡೋ ಮಸಾಲೆ ಪುಡಿ ತೋರಿಸ್ಕೊಟ್ಟೇನೆ, ಅದನ್ನಾರ ಹಾಕ್ರಿ, ಇಲ್ಲ ಹವೀಜ್ ಪುಡಿ ಹಾಕ್ರಿ. ಆಮೇಲೆ ಒಂದು 2 ಚಿಟಿಕೆಯಿಂದ 3 ಚಿಟಿಕೆಯಷ್ಟು ಮೆಂತ್ಯ ಪುಡಿ ಹಾಕೇನಿ. ಈಗ ಬೆಲ್ಲ ಹಾಕ್ಲಿಕತ್ತೀನಿ. ಎಷ್ಟಂದ್ರೆ ಹುಣಸೆ ಕಾಯಿ ಅದೇನಿತ್ತಲ್ಲ ಅದರದ್ದು 2 ಪಟ್ಟಷ್ಟು ಬೆಲ್ಲ ಬೇಕಾಗ್ತದೆ. ಅದನ್ನು ಹಾಕೀನಿ. ಅದು ಚಲೋ ಕುದಿಬೇಕು, ಒಂದು 5ರಿಂದ 10 ನಿಮಿಷ ಕುದಿಲಿಕ್ಕೆ ಬಿಡ್ರಿ. ಆಮೇಲೆ ಏನು ಮಾಡಬೇಕು, ಅದಕ್ಕೆ ಒಂದಿಷ್ಟು ಶೇಂಗಾ ಪುಡಿ ಹಾಕಬೇಕು. ನಾನು ನಿಮಗೆ ಫಾಸ್ಟಾಗಿ ತೋರಿಸ್ಬೇಕಂತೇಳಿ ಎಡಿಟ್ ಮಾಡಿ ತೋರಿಸ್ಲಿಕತ್ತೀನಿ. ಆದರೂ ಚೆನ್ನಾಗಿ ಕುದಿಬೇಕು, ಒಂದಾದಮೇಲೆ ಒಂದು ಹಾಕಬೇಡ್ರಿ. ಮೊದಲು ಅದೆಲ್ಲ ಹುಣಸೆಹಣ್ಣು ಬೇಯಬೇಕು. ಬೆಂದ ಮೇಲೆ ಶೇಂಗಾ ಪುಡಿ ಹಾಕಿರಿ. ಕಲರ್ ನೋಡಿದೆ, ನನಗೆ ಯಾಕೋ ಒಂದು ಸ್ವಲ್ಪ ಮಸಾಲೆ ಕಮ್ಮಿ ಅನಿಸ್ತು ಅಂಥೇಳಿ ನಾನು ಇನ್ನೊಂದು 1 ಚಮಚದಷ್ಟು ಖಾರ ಪುಡಿ, ಒಂಚೂರು ಅರಿಶಿನ ಪುಡಿ ಹಾಕಿದೆ. ಆಮೇಲೆ ಬೆಲ್ಲ ಕೂಡ ಒಂದು ಸ್ವಲ್ಪ ಕಮ್ಮಿ ಅನಿಸ್ತು ಅಂಥೇಳಿ ಅದನ್ನು ಒಂಚೂರು ಹಾಕಿದೆ. ಯಾಕಂದ್ರೆ ನಾವು ಭಾಳ ವರ್ಷದಿಂದ ಅಡುಗೆ ಮಾಡ್ತಿರ್ತೀವಲ್ಲ, ಒಂದು ಐಡಿಯಾ ಬಂದುಬಿಡ್ತದೆ, ಏನು ಕಮ್ಮಿ ಆಗ್ಯದ ಏನು ಹೆಚ್ಚಾಗ್ಯದ ಅಂತ. ನೋಡಿರಿ, ಈಗ ಚೆನ್ನಾಗಿ ಕುದಿಲಿಕತ್ತದ. 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಆಯಿತು, ಈಗೆಲ್ಲ ರೆಡಿ ಆಯಿತು. ಈಗ ಇದನ್ನು ಆಫ್ ಮಾಡಿದೆ. ಆರಿದ ಮೇಲೆ ಕೂಡ ಇನ್ನೂ ಗಟ್ಟಿ ಆಗ್ತದೆ ಇದು. ಇದಕ್ಕೆ ನಾನು ಒಣ ಮೆಣಸಿನ್ಕಾಯಿ ಒಗ್ಗರಣೆ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ನೋಡಿರಿ, ಕಲರು ಕೂಡ ಎಷ್ಟು ಚೆನ್ನಾಗಿ ಬಂದದಂತ, ಸೂಪರಾಗಿರುವಂಥ ಹುಣಸೆಕಾಯಿಯ ಗೊಜ್ಜು ರೆಡಿ ಆಯಿತು. ನೋಡಿರಿ, ನಾನು ಒಂದೇ ಐಟಮಿಂದ 2 ಐಟಮ್ ಮಾಡೋದು ತೋರಿಸಿದ್ದೀನಿ, 2 recipe ಮಾಡೋದು ತೋರಿಸಿದ್ದೀನಿ. ಒಂದು ಚಟ್ನಿ ಮಾಡೋದು, ಇನ್ನೊಂದು ಗೊಜ್ಜು ಮಾಡೋದು. ಈ ಹುಣಸೆಕಾಯಿ ಅಥವಾ ನಾಗರಕಾಯಿ ಏನಂತಾರಲ್ಲ, ಅದರಿಂದ ವೆರೈಟೀಸ್ ಮಾಡ್ಬೋದು. ನೋಡಿರಿ, ಇವಾಗ ನಾನು 2 ಮಾಡೋದು ತೋರಿಸೀನಿ. ಹೆಂಗೆ ಅನ್ನಿಸ್ತು ಅಂತ ಹೇಳಿ ಫ್ರೆಂಡ್ಸ್. ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಯಾರ್ಯಾರು ಕಮೆಂಟ್ ಬರೀತಿದ್ದೀರಲ್ಲ, thank you so much. ಮತ್ತು ನಾನು ನಿಮಗೆ ಹೊಸ ವಿಡಿಯೋಂದಿಗೆ ಸಿಗ್ತೀನಂತೆ. ನಮಸ್ಕಾರ.